ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಕರ್ನಾಟಕ ರಾಜ್ಯ ಕಿವುಡರ ಕ್ಷೇಮಾಭಿವೃದ್ಧಿ ಸಂಘ ಕಡೂರು ವತಿಯಿಂದ ದಿನಾಂಕ 17-12-2024ರಂದು ಕರ್ನಾಟಕ ರಾಜ್ಯ ವಿಧಾನಸಭೆಯ ಮುಂದೆ ಸುವರ್ಣ ವಿಧಾನಸೌಧ belagavi ಯಲ್ಲಿ ಮೌನ ಧರಣಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಧರಣಿಯಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಯ ಕಿವುಡ ಮತ್ತು ಮೂಕ ವಿಕಲಚೇತನರು ಭಾಗವಹಿಸಿದ್ದರು. ಸುಮಾರು ವರ್ಷಗಳಿಂದ ಈಡೇರದೇ ಇರುವಂಥ ಬೇಡಿಕೆಗಳಿಗಾಗಿ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದೆ. ಕಳೆದ 8 ವರ್ಷಗಳಿಂದ ಸತತವಾಗಿ ಹೋರಾಟ ಮಾಡುತ್ತಾ ಬರುತ್ತಿದ್ದರು. ರಾಜ್ಯದ ಪ್ರತಿ ಜಿಲ್ಲೆಯಿಂದ ಕಿವುಡ ಮತ್ತು ಮೂಕ ವಿಕಲಚೇತನರು ಭಾಗವಹಿಸಿ ಹೋರಾಟ ಮಾಡುತ್ತಾ ಬರುತ್ತಿದ್ದರು ಯಾವುದೇ ಪ್ರಯೋಜನವಾಗುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಹೀಗೆ ಧರಣಿಯನ್ನು ಹಮ್ಮಿಕೊಂಡಂಥ ವಿಕಲಚೇತನರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಅವರು ಧರಣಿಯನ್ನು ಹಮ್ಮಿಕೊಂಡಿದ್ದರು. ಅವರ ಪ್ರಮುಖ ಬೇಡಿಕೆಗಳನ್ನು ಈ ಒಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಮೊದಲನೇ ಬೇಡಿಕೆ ಏನೆಂದರೆ, ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ನೇಮಕಾತಿಯಲ್ಲಿ ಉದ್ಯೋಗ ಅವಕಾಶ ಮಾಡಿಕೊಡಬೇಕು. ಅಂದರೆ ಆರೋಗ್ಯ ಇಲಾಖೆ, ಕರ್ನಾಟಕ ಪೌರಾಡಳಿತ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಲ್ಲದೆ ಯುವ ಸಬಲೀಕರಣ ಇಲಾಖೆಗಳಲ್ಲಿಯೂ ಸಹಿತ ಇರ್ತಕ್ಕಂಥ ಸಿ ಮತ್ತು ಡಿ ಗ್ರೂಪ್ ನೌಕರರನ್ನು ಆ ನೇಮಕಾತಿಯಲ್ಲಿ ಅವರಿಗೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಅವರು ಈ ಒಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು. ಮತ್ತು ಎರಡನೆಯದಾಗಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಮತ್ತು ಇತರೆ ಪರೀಕ್ಷೆಗಳಲ್ಲಿ ತೊಂದರೆಯಾಗುತ್ತಿರುವುದರಿಂದ ನೇರ ಸಂದರ್ಶನಗಳ ಮೂಲಕ ಉದ್ಯೋಗ ಅವಕಾಶ ಕಲ್ಪಿಸಿಕೊಡಬೇಕು ಅಂತಕ್ಕಂಥ ಎರಡನೇ ಬೇಡಿಕೆ ಅವರದಾಗಿದೆ. ಹಾಗೆಯೇ ಮೂರನೇ ಬೇಡಿಕೆ ಏನಂದರೆ ರಿಯಾಯಿತಿ ಬಸ್ ಪಾಸ್. ಈಗಾಗಲೇ ಎಲ್ಲ ಥರದ ವಿಕಲಚೇತನರು ಮತ್ತು ಇಡೀ ರಾಜ್ಯದ ಎಲ್ಲ ವಿಕಲಚೇತನರ ಪ್ರಮುಖ ಬೇಡಿಕೆ ಏನಂದರೆ, ಈಗಾಗಲೇ ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ರಿಯಾಯಿತಿ ಬಸ್ ಪಾಸನ್ನು ಕಿಲೋಮೀಟ್ರ್ ಹೆಚ್ಚಿಸಬೇಕು ಮತ್ತು ಚಾಲಕ ಮತ್ತು ಅದು ಸ್ಪೆಷಲಿ ವಿಶೇಷವಾಗಿ ಕಿವುಡ ಮತ್ತು ಮೂಕ ವಿಕಲಚೇತನರಿಗೆ ಇರ್ತಕ್ಕಂಥ ತೊಂದರೆ ಏನಂದರೆ, ಚಾಲಕ ಮತ್ತು ನಿರ್ವಾಹಕರೊಂದಿಗೆ ಪ್ರಯಾಣದ ಸಂದರ್ಭದಲ್ಲಿ ವ್ಯವಹರಿಸಲು ತೊಂದರೆಯಾಗುತ್ತಿರುವ ಪರಿಹಾರ ನೀಡಿದಲ್ಲಿ ಸ್ವತಂತ್ರವಾಗಿ ಪ್ರಯಾಣ ಮಾಡಲು ಅನುಕೂಲವಾಗುತ್ತದೆ. ಮತ್ತು ಈಗಿರುವ ಮಾಶಾಸನ ಯಾವುದಕ್ಕೂ ಸರಿ ಹೋಗುತ್ತಿಲ್ಲ. ಕಾರಣ ಅದನ್ನು 5,000ವರೆಗೆ ಹೆಚ್ಚಿಸಿದಲ್ಲಿ ಗೌರವಯುತವಾಗಿ ಜೀವನ ಮಾಡಲು ಅನುಕೂಲವಾಗುತ್ತದೆ. ಮತ್ತು ಕಿವುಡ ಮತ್ತು ಮೂಕ ಮಕ್ಕಳ ಶಿಕ್ಷಣ ಸುಧಾರಿಸಿ ಒಳ್ಳೆಯ ಶಿಕ್ಷಣ ಪಡೆಯುವಂತಾಗಬೇಕಾದರೆ ಈ ಸನ್ನೆ ಮೂಲಕ ಪಾಠ ಮಾಡುವಂಥ ತರಬೇತಿ ಪಡೆದ ಶಿಕ್ಷಕರನ್ನು ನೇಮಕ ಮಾಡಬೇಕು ಮತ್ತು ಅಂಥ ಶಿಕ್ಷಕರಿಗೆ ತರಬೇತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಶಿಕ್ಷಣ ಕಿವುಡ ಮತ್ತು ಮೂಕ ಮಕ್ಕಳಿಗೆ ಸನ್ನೆ ಮೂಲಕ ಶಿಕ್ಷಣ ಕೊಡುವುದರಿಂದ ಅವರ ಶೈಕ್ಷಣಿಕ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥ ಈ ಒಂದು ಬೇಡಿಕೆಗಳನ್ನು ಅವರು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಹೀಗೆ ಈ ಒಂದು ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಗಮನ ಸೆಳೆದಾಗ ಈ ಒಂದು ಹೋರಾಟದಲ್ಲಿ ಸರ್ಕಾರದ ಆರೋಗ್ಯ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸರ್ ಅವರು ಭೇಟಿ ನೀಡಿ ಆ ಧರಣಿಯಲ್ಲಿ ನಿರತ ವಿಕಲಚೇತನರ ಅನೇಕ ಬೇಡಿಕೆಗಳ ಬಗ್ಗೆ ಚರ್ಚೆ ಮಾಡಿ ಅವರಿಗೆ ಸ್ಪಂದಿಸಿ ಸರ್ಕಾರದ ಗಮನಕ್ಕೆ ತರಲಾಗುವುದು ಎಂದು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಆಶ್ವಾಸನೆ ನೀಡಿದರು. ಮತ್ತು ಇದೇ ಸಂದರ್ಭದಲ್ಲಿ ಪ್ರತಿಪಕ್ಷದ ನಾಯಕರಾದಂಥ BY Vijayendra sir ಅವರು ಈ ಒಂದು ಧರಣಿ ನಿರತ ಸ್ಥಳಕ್ಕೆ ಭೇಟಿ ನೀಡಿದರು. ಅವರಿಗೂ ಸಹಿತ ಭರವಸೆಯನ್ನು ನೀಡಿದರು. MLCಗಳಾದಂಥ ರವಿಕುಮಾರ್, ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿ ನಾರಾಯಣಸ್ವಾಮಿ ಸರ್ ಅವರು ಭೇಟಿ ನೀಡಿ ಧರಣಿ ನಿರತ ವಿಕಲಚೇತನ ಸಮಸ್ಯೆಗಳನ್ನು ಆಲಿಸಿದರು. ಈ ಒಂದು ವರದಿಯನ್ನು ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಬೊಮ್ಮನಹಳ್ಳಿ ಗ್ರಾಮದ ವಿಕಲಚೇತನ ಕಲ್ಯಾಣಿ ರಾಯ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ.
ಬೇಡಿಕೆಗಳ ಹೇಳಿ ಈಗ ಉದ್ಯೋಗ ಅವಕಾಶ,
ಅವರಿಗೆ ಧನ್ಯವಾದಗಳು.
ಪಿಂಚಣಿ ಕೊಡಿ ಅಂತ ಹೆಚ್ಚು. ಈಗ ಎಷ್ಟು? 1500 ಬರ್ತದೆ, 1400 ಬರ್ತದೆ. ಸಂಕೇತ ಭಾಷೆ ಮತ್ತು ಲಿಪ್ ರೀಡಿಂಗ್ ಶಿಕ್ಷಣ, ಕಿವುಡು ಜನರಿಗೆ ಕ್ರೀಡಾ ಅನುದಾನ, ಕಿವುಡು ದಂಪತಿಗಳಿಗೆ ಕಲ್ಯಾಣ ಅನುದಾನ.
ಇದು ವಿವಾಹ ಪ್ರೋತ್ಸಾಹ.
ಮದುವೆ ಆದಾಗ ಅವರವರಲ್ಲಿ ಮದುವೆ ಆಗ್ತಾರೆ ಹೆಚ್ಚಾಗಿ.
ಹಾಂ ಸರ್, ಅದು ಬೇರೆಯವ್ರಿಗೆ ಕೊಡ್ತಾ ಇದ್ದಾರೆ. ಅದ್ರಲ್ಲಿ ಅವರಲ್ಲಿ ಇವರಿಗೆ ಉಚಿತವಾಗಿ ಮಾಡಬೇಕು.
ಇವರಿಗೆ
ಆಮೇಲೆ ಪೆನ್ಷನ್, ಹಾಂ, ಇವರಿಗೆ ಲಿಮಿಟೆಡ್ಸ್ ಇದೆ ಅವ್ರಿಗೆ.
ಹೆಣ್ಣು ಮಕ್ಕಳಿಗೆ ಉಚಿತ ಇದೆ, ಬೇರೆಯವ್ರಿಗೂ ಅವ್ರಿಗೂ ಕೊಡಬೇಕು.
ಆಮೇಲೆ ಇದು ಉದ್ಯೋಗದಲ್ಲಿ ಮೀಸಲಾತಿ. ಈ ಏನು ನಿರುದ್ಯೋಗಿಗಳಿದ್ದಾರೆ, ಅವರಿಗೆ ಕಡಿಮೆ ದರದಲ್ಲಿ ಬಡ್ಡಿ ಕಡಿಮೆ ಮಾಡಿ ಸಾಲ ಕೊಡಬೇಕು ಸರ್.
ಬಡ್ಡಿ ದರದಲ್ಲಿ ಸಾಲ ಕೊಡಬೇಕು.
ಆಮೇಲೆ ಪ್ರತಿ ಜಿಲ್ಲೆಗೊಂದು ಶಾಲೆಯನ್ನು ತೆರಿಬೇಕು ಕಿವುಡ ಮೂಕ ಮಕ್ಕಳಿಗೆ. ಆ ಮೂಕ ಮಕ್ಕಳಿಗೆ ಸಂಜ್ಞಾ ಭಾಷೆ ಶಿಕ್ಷಕರನ್ನೇ ನೇಮಕ.
ಜಿಲ್ಲೆಗೊಂದು.